ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಮಳಮಾಚನಹಳ್ಳಿ ಎಸ್ಎಫ್ಸಿಎಸ್ ಬ್ಯಾಂಕ್ನ ನೂತನ ಅಧ್ಯಕ್ಷರಾಗಿ ಬೆಳ್ಳೂಟಿ ರಾಮಕೃಷ್ಣಪ್ಪ ಅವಿರೋಧ ಆಯ್ಕೆ.
ಮಾಡಿರುವಂಥ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆ ತಿಳಿಸ್ತಾ ಇದ್ದಾರೆ. ಹಾಗೆ
ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿಯ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಬೆಳ್ಳೂಟಿ ರಾಮಕೃಷ್ಣಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಳಮಾಚನಹಳ್ಳಿ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ 12 ಸದಸ್ಯರು ಹಾಗೂ ಡಿಸಿಸಿ ಬ್ಯಾಂಕ್ನ ಪ್ರತಿನಿಧಿ ಸೇರಿ ಒಟ್ಟು 13 ಸದಸ್ಯರ ಸಂಖ್ಯಾಬಲವಿದ್ದು, ಈ ಹಿಂದೆ ಅಧ್ಯಕ್ಷರಾಗಿದ್ದ ಎಂಎಲ್ ಮುನೇಗೌಡ ಅವರು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರಿಂದ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಚುನಾವಣೆಯಲ್ಲಿ ಬೆಳ್ಳೂಟಿ ರಾಮಕೃಷ್ಣಪ್ಪ ಅವರು ಹಾಗೂ ಮಳಮಾಚನಹಳ್ಳಿ ಅಂಗಡಿ ಗೋಪಾಲ್ರವರು ನಾಮಪತ್ರ ಸಲ್ಲಿಸಿದ್ದು, ಕೊನೆಯ ಹಂತದಲ್ಲಿ ಅಂಗಡಿ ಗೋಪಾಲ್ರವರು ನಾಮಪತ್ರವನ್ನ ಹಿಂಪಡೆದ ಕಾರಣ ಚುನಾವಣೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದ ಸಿಡಿಒ ಮಂಜುನಾಥ್ ರವರು ಬೆಳ್ಳೂಟಿ ರಾಮಕೃಷ್ಣಪ್ಪ ಅವರನ್ನ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಎಂದು ಘೋಷಿಸಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ಬೆಳ್ಳೂಟಿ ರಾಮಕೃಷ್ಣಪ್ಪರವರು, ಮಳಮಾಚನಹಳ್ಳಿಯ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರನ್ನಾಗಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಸಂಘದ ಎಲ್ಲಾ ನಿರ್ದೇಶಕರಿಗೆ ಧನ್ಯವಾದಗಳು ತಿಳಿಸಿ, ಸಂಘದ ಎಲ್ಲಾ ನಿರ್ದೇಶಕರ ಸಹಮತದಿಂದ ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಮಾಡಿರುವಂಥ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆ ತಿಳಿಸ್ತಾ ಇದ್ದಾರೆ. ಹಾಗೆ ನಮ್ಮ ಹಿರಿಯರಾದಂಥ ಶೀನನವರು, ನಮ್ಮ ಮಾಜಿ ಅಧ್ಯಕ್ಷರು, 4 ಬಾರಿ ಅಧ್ಯಕ್ಷರಾಗಿರುವಂಥ ನಮ್ಮ ಮುದೇಗೌಡರು ಸಂಪೂರ್ಣ ಹಾಗೂ ಬೆಳ್ಳೂಟಿ ಗೋಪಾಲಣ್ಣವರು, ಇಟ್ಲೇರಿ ಗೋಪಾಲಣ್ಣವರು ಹಾಗೂ ಹೊಸಳ್ಳಿ ಪ್ರಕಾಶಣ್ಣವರು, ನಮ್ಮ ಬ್ಯಾಟೆ ಶೆಟ್ಟರು, ಈ ನಮ್ಮ ಬೈರೇಗೌಡರು ಮಳಮಾಚನಹಳ್ಳಿ, ಇವರೆಲ್ಲ ಸಹಕಾರ ಕೊಟ್ಟು ಅಭಿವೃದ್ಧಿಯಾಗಿ ಆಯ್ಕೆ ಮಾಡಿದ್ದಕ್ಕೆ ನಾವು ಬಹಳ ಸಂತೋಷದಿಂದ ಈ ಅಧಿಕಾರವನ್ನು ಸ್ವೀಕರಿಸ್ತೀವಿ.
ಈ ಸಂದರ್ಭದಲ್ಲಿ ಕೆಎಂಎಫ್ ನಿರ್ದೇಶಕ ಆರ್ ಶ್ರೀನಿವಾಸ್, ಎಪಿಎಂಸಿ ನಿರ್ದೇಶಕ ಬೆಳ್ಳೂಟಿ ವೆಂಕಟೇಶಪ್ಪ, ಚಿಕ್ಕದಾಸರಹಳ್ಳಿ ಬ್ಯಾಟರಾಯ ಶೆಟ್ಟಿ, ಮಳಮಾಚನಹಳ್ಳಿ ಡಿ ಬೈರೇಗೌಡ, ಬೋದ್ಗೂರು ಗೋಪಾಲಪ್ಪ, ಆನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್, ಮುಖಂಡರಾದ ಬೆಳ್ಳೂಟಿ ರಮೇಶ್, ವೆಂಕಟೇಶ್, ಮಳಮಾಚನಹಳ್ಳಿ ಎಸ್ಎಫ್ಎಸ್ಸಿಎಸ್ನ ಎಂಡಿ ಉಷಾರಾಣಿ, ಎಲ್ಲ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗದವರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಮಳಮಾಚನಹಳ್ಳಿ SFCSನ ಇವತ್ತೇನು ಅಧ್ಯಕ್ಷರ ಚುನಾವಣೆ ಇತ್ತು. ಮೊದಲನೇದಾಗಿ ಆ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಮಕೃಷ್ಣಪ್ಪನವರಿಗೆ ನಾನು ಅಭಿನಂದನೆಗಳು ತಿಳಿಸ್ತಾ, ಇದೇ ಒಂದು ಪ್ರಕ್ರಿಯೆಯಲ್ಲಿ ಇವತ್ತು ಎಲ್ಲ ನಿರ್ದೇಶಕರುಗಳು, ಮಾಜಿ ಅಧ್ಯಕ್ಷರುಗಳೆಲ್ಲ ಸಹಕಾರ ಕೊಟ್ಟು ಅವಿರೋಧವಾಗಿ ರಾಮಕೃಷ್ಣಪ್ಪನವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆಲ್ಲ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಹೆಚ್ಚಿಗೆ ಏನು ಮಾತಾಡೋದಿಲ್ಲ, ಯಾಕಂದರೆ ಈ ಬಹುಶಃ ಈ ಮಾಜಿ ಅಧ್ಯಕ್ಷರಾದ ಮುನೇಗೌಡರು ರಾಜೀನಾಮೆ ಕೊಟ್ಟಿದ್ದರಿಂದ ತೆರವಾಗಿರ್ತಕ್ಕಂಥ ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೀತು. ಆ ಒಂದು ಚುನಾವಣೆಯಲ್ಲೆಲ್ಲ ವಂಶಮುಕ್ತವಾಗಿ ನೀವೆಲ್ಲ ರಾಮಕೃಷ್ಣಪ್ಪವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಮಾಡಿಕೊಟ್ಟಿದ್ದೀರಿ. ಬಹುಶಃ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ SFCSಗಳಲ್ಲಿ ಮೊದಲಿಂದ ಕೂಡ ಒಂದು ಉತ್ತಮವಾಗಿ ಈ ಸುತ್ತಮುತ್ತ ಏನು ಯಾವ ಗ್ರಾಮಗಳು ಸೇರ್ತವೆ ಈ ಒಂದು SFCSಗೆ ಬಹುಶಃ ಒಂದು 2-3 ಪಂಚಾಯಿತಿ ಆಗ್ತವೆ. ಯಾಕಂದರೆ ಮಣಮಾಚನಹಳ್ಳಿ ಪಂಚಾಯಿತಿ, ಕೆಲವು ನಮ್ಮ ತುಮ್ಮನಹಳ್ಳಿ ಪಂಚಾಯಿತಿ ಕೆಲವು ಗ್ರಾಮಗಳು ಕೂಡ ಸೇರ್ತವೆ. ಅದೇ ರೀತಿ ಆನೂರು ಪಂಚಾಯಿತಿ ಮತ್ತು ನಾಗಮಂಗಲ, ಈ ಮೂರು ಪಂಚಾಯಿತಿ ವ್ಯಾಪ್ತಿ
ಇದು ಮೇಲೂರ್ದು ಬಂದ್ಬಿಡ್ತದೆ ಚೌಡಸಂದ್ರ 5
ಬೇರೆ ಸರ್.
ಕೆಲವು ಬೇರೆ ಸುತ್ತ ಇರ್ತಕ್ಕಂಥ ಕೆಲವು ಪಂಚಾಯಿತಿ ಗ್ರಾಮಗಳು ಕೂಡ ಸೇರಿ ಇದು ಮೊದಲಾಗಿರ್ತಕ್ಕಂಥದ್ದು.
ಪಂಚಾಯತ್ಗಳು.
ಅದು ಒಡಿದೆ ಇವತ್ತು ಒಂದು ಒಗ್ಗಟ್ಟಾಗಿ, ಯಾಕಂದರೆ ಇವತ್ತು ನಾವು ನೋಡಿದಾಗೆ ಏನು ಒಂದು ಇವರು ಯಾರಪ್ಪ ಅವರು ವರದಿ ಬಂದಿತ್ತಲ್ಲ,
ಯಾವುದು ಎಲೆಕ್ಷನ್ ಆಫೀಸರ್
ಅಲ್ಲ ಅಲ್ಲ ಅಲ್ಲ, SFC ಒಂದು ವರದಿ ಕೊಟ್ಟಿದ್ದರು ನಮ್ಮ ಮರ್ತ್ಬಿಟ್ಟಿದ್ದೀನಿ.
ವೈದ್ಯನಾಥನ್.
ವೈದ್ಯನಾಥನ್ ವರದಿ ಪ್ರಕಾರ ಏನು SFCSಗಳು ಮೊದಲಿದ್ವು ಅದನ್ನು ಪಂಚಾಯಿತಿ ಮಟ್ಟದಲ್ಲಿ ನೀವು ಒಂದೊಂದು SFCSಗಳು ಮಾಡ್ಕೋಬೋದು, ರೈತ ಸೇವಾ ಸಹಕಾರಿ ಸಂಘಗಳು ಮಾಡ್ಬೋದು ಅಂತ ಒಂದು ವರದಿ ಆಗಿತ್ತು. ಆ ವರದಿ ಪ್ರಕಾರ ಇವತ್ತು ಗೌರಿಬಿದನೂರು ತಾಲೂಕು ನೋಡಿದ್ರೆ ಸುಮಾರು 25-30 ಇದ್ದಾವೆ. ಬಹುಶಃ ಪಂಚಾಯತಿಗೆ ಒಂದೊಂದು ಆಗಲೇ ಒಂದು ಸುಮಾರು 10 ವರ್ಷಕ್ಕಿಂದನೇ ಮಾಡಿದ್ದಾರೆ. ನಮ್ಮ ಚಿಂತಾಮಣಿಯಲ್ಲಿ ಕೂಡ ಸುಮಾರು 10 ವರ್ಷಕ್ಕಿಂತ ಸುಮಾರಷ್ಟು ಸೊಸೈಟಿಗಳು ಆ ಥರ ಮಾಡೋದು. ನಮ್ಮಲ್ಲಿ ಕಮ್ಮಿ, ನಮ್ಮಲ್ಲಿ ಆ ಥರ ಆಗಿರೋದು ಬಹುಶಃ ಹುಣಸೇನಹಳ್ಳಿ ಪಂಚಾಯತಿದೊಂದು ಮಾಡ್ಕೊಂಡ್ರೆ. ಯಾಕಂದರೆ ಕೊತ್ನೂರು ಏನು SFCS ಇತ್ತು ಅದು ಡಿಫಾಲ್ಟ್ ಆದಮೇಲೆ ಇದು ಹುಣಸೇನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಮಾತ್ರ ಸಪ್ರೇಟಾಗಿ ಮಾಡ್ಕೊಂಡ್ರೆ. ಇವತ್ತು ಕೂಡ ಕೊತ್ನೂರಲ್ಲೆಲ್ಲ SFCS ಇಲ್ಲ, ಅದು ಹಳೆ ಲೆಕ್ಕದಲ್ಲೇ ಹಂಗೆ ಐತೆ. ನಮ್ಮ ಚೀಮಂಗಳದ್ದು ಕೂಡ ಇವತ್ತೇನು ತುಮ್ಮನಹಳ್ಳಿ, ಚೀಮಂಗಲ, ಕುಂಗೇನಹಳ್ಳಿ ಮೂರು ಪಂಚಾಯತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಗ್ರಾಮಗಳು ಇವತ್ತು ಕೂಡ SFCS ಇಲ್ಲ. ಹಾಗಾಗಿ ಇವತ್ತು ನೀವು ಹಳೆಯ ಒಂದು SFCS ಏನು ಮೊದಲು ನಮ್ಮ ಹಿರಿಯರು ಮಾಡಿಕೊಟ್ಟಿದ್ರು ಅದನ್ನು ನಿರಂತರವಾಗಿ ನೀವು ಒಳ್ಳೆ ರೀತಿ ಆಡಳಿತ ಮಾಡ್ತಾ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಂಡ್ಬಂದಿದ್ದೀರಾ. ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ನೀವು ಒಂದು ಹೆಸರೇನು ನೀವು ಗಳಿಸಿದ್ದೀರಾ ಅದನ್ನು ಹಾಗೆ ಉಳಿಸ್ಕೊಂಡು ಹೋಗಿ ನಿಮ್ಗೆ ಇರ್ತಕ್ಕಂಥ ಅಧಿಕಾರ ವ್ಯಾಪ್ತಿ, ಅದನ್ನು ಯಾಕಂದರೆ ಅಧ್ಯಕ್ಷರು ರಾಮಕೃಷ್ಣಪ್ಪವ್ರಿಗೆ ಹೇಳೋದಂದರೆ ಅದನ್ನು ಇರ್ತಕ್ಕಂಥ ಅವಧಿಯಲ್ಲಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ರೈತರಿಗೆ, ಯಾಕಂದರೆ ಇವತ್ತು DCC bank ಕೂಡ ಇವತ್ತು ಚುನಾವಣೆ ಆಗಿ ಅದು ಸಕ್ರಿಯವಾಗಿ ಆಗುವಂಥ ಅವಕಾಶಗಳಿದ್ದಾವೆ. ಅದನ್ನು ಆದಷ್ಟು ಅವಕಾಶಗಳನ್ನು ಉಪಯೋಗಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ತೀರಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.